RCB super fan Sukumar, ನೀವು ಸ್ಟೇಡಿಯಂ ಅಲ್ಲಿ ನೋಡಿರ್ತೀರಾ RCBದು ಡ್ರೆಸ್ ಅಲ್ಲಿ. ಇವರೇ ಅವರು ಸುಕುಮಾರ್. ಇವತ್ತು ನಮ್ಮ ಸ್ನೇಹಿತ ಶ್ರೀನಿವಾಸ್ ಬೈ, ನಮ್ಮ ಕ್ಲಾಸ್ಮೇಟ್, ನಾವೆಲ್ಲ ಜೊತೆಯಲ್ಲಿ ಓದಿದವರು. ಇವತ್ತು ಅವರು ಫಿಲಂ ರಿಲೀಸ್ ಆಗಿದೆ, ಕುಲದಲ್ಲಿ ಕೀಳ್ಯಾವುದು. ಪಿಕ್ಚರ್ ಸೂಪರ್ ಆಗಿದೆ. ಅವರ ಆಕ್ಟಿಂಗು ತುಂಬಾ ಚೆನ್ನಾಗಿದೆ ಹಾಗೂ ಅವರು ನ್ಯಾಚುರಲಿ ಅವ್ರಿಗೆ ಆಕ್ಟಿಂಗ್ ಬಂದಿದೆ. ಅವ್ರಿಗೆ ಜಯ ಆಗ್ಲಿ, ಇನ್ನ ಬರುವ ಪಿಕ್ಚರ್ ಅವ್ರು ಜಯ ಆಗ್ಲಿ ಅಂತ ನಾವು ಕೋರ್ಕೊಳ್ತೀವಿ.
ಎಲ್ರಿಗೂ ನಮಸ್ಕಾರ. ನಮ್ಮ ಫ್ರೆಂಡ್ ಹೇಳ್ದಂಗೆ ನಾನೇ RCB super fan. ನೀವು ನೋಡಿರ್ತೀರಾ ಬಸ್ ಮೇಲೆ ಮತ್ತೆ ಎಲ್ಲೇ ಹೋದ್ರು ಟೀಮ್, ನಾನು ಟೀಮ್ಗೆ ಸಪೋರ್ಟ್ ಮಾಡ್ತೀನಿ. ಬಟ್ ಇವತ್ತು ಥಿಯೇಟರ್ ಅಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ನನ್ನ ಲೈಫ್ ಅಲ್ಲಿ ಫಸ್ಟ್ ಟೈಮ್ ಬಂದಿರೋದು, ಅದು ನನ್ನ ಕ್ಲಾಸ್ಮೇಟ್ಗೋಸ್ಕರ. ಬಟ್ ಯಾವಾಗ್ಲೂ ಅವ್ನು ನನ್ಗೆ ಹೊಗಳ್ತಾ ಇರ್ತಾನೆ, ನೀನು ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಆಗಿದ್ಯಾ ಅಂತ. ಬಟ್ ಈಗ ನನಗೆ ಪ್ರೌಡ್ ಆಗಿ ಫೀಲ್ ಆಗುತ್ತೆ, ಅವನು ಒಂದು ಫಿಲಂ ಇಂಡಸ್ಟ್ರಿಯಲ್ಲಿ ಸೆಲೆಬ್ರಿಟಿ ಆಗಿ ಅವ್ನ ರೋಲ್ ತುಂಬಾ ನ್ಯಾಚುರಲ್ ಆಗಿ ಬಂದಿದೆ. ಯಾಕಂದ್ರೆ ಅವ್ನ ಸ್ಕೂಲ್ ಡೇಸ್ ಇಂದಾನು ತುಂಬಾ ಆಕ್ಟಿವ್ ಆಗಿದ್ದ. ಬಟ್ ನಮ್ಗೆ ತುಂಬಾ ಪ್ರೌಡ್ ಆಗ್ತಾ ಇದೆ. ಬಟ್ ಅವ್ನ್ ಎಸ್ಪೆಷಲಿ ನಾನು ಫಿಲಂ ನೋಡಕ್ ಮುಂಚೆನೆ ಹೇಳ್ಬಿಟ್ಟೆ ಮಗ, ಯಾಕಂದ್ರೆ ಅವ್ನು ತುಂಬಾ ರೀಲ್ಸ್ ಎಲ್ಲ ಮಾಡಿ ತುಂಬಾ ಆಕ್ಟಿವ್ ಆಗಿದ್ದ. ಯಾವುದೇ ಒಂದು ಬ್ಯಾಕ್ ಗ್ರೌಂಡ್, ಫಿಲಂ ಬ್ಯಾಕ್ ಗ್ರೌಂಡ್ ಇಲ್ದಿರ ಬಂದು ಒಂದು ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡು, it's a proud moment. ಖಂಡಿತ 100% ಅವನು ಒಂದು ಸೌತ್ ಇಂಡಿಯನ್ ಬೆಸ್ಟ್ ವಿಲನ್ ಆಗ್ತಾನೆ ಅಂತ ನನ್ಗೆ ಒಂದು ಭರವಸೆ ಇದೆ. 100% ಆಗ್ತಾನೆ. ಬಟ್ ಒಳ್ಳೆ ಆಕ್ಟಿಂಗ್, ಒಳ್ಳೆ ಒಳ್ಳೆ ಆಕ್ಟಿಂಗ್ ಮಾಡಿದ್ದಾನೆ, ನ್ಯಾಚುರಲ್ ಆಗಿ ಆಕ್ಟಿಂಗ್ ಮಾಡಿದ್ದಾನೆ. ತುಂಬಾ ಫಿಲಂ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಎಂಟೈರ್ ಟೀಮ್ ಒಳ್ಳೇದಾಗ್ಲಿ. ಬಟ್ ನನ್ನ ಫ್ರೆಂಡ್ ನಾನು ಈ ತರ ನೋಡಕ್ಕೆ ನನ್ಗೆ ತುಂಬಾ ಖುಷಿ ಆಗುತ್ತೆ ಲೈಫ್ ಅಲ್ಲೇ. ಮತ್ತೆ ಫಸ್ಟ್ ಟೈಮ್ ನಾನು ತರದು ನನ್ನ ಫಿಲಮ್ ಅಷ್ಟು ನೋಡಲ್ಲ, ಬಟ್ ನನ್ನ ಕ್ಲಾಸ್ಮೇಟ್ಗೋಸ್ಕರ ಬಂದಿದ್ದೀನಿ. He's done a great job. All the best Seena. ಅವನು ಬೈ ಅಂತ ಅವ್ನ ಊರಲ್ಲಿ ಹೆಸರಿಟ್ಟಿದ್ದ, ಬಟ್ ಇಸ್ಲಾ ಬೈ ಒಂದು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಡೈರೆಕ್ಟರ್. ಅವ್ನ್ಗೆ ಒಳ್ಳೇದಾಗ್ಲಿ. I want to see my all Indian best villain ಆಗಿ ನೋಡ್ಬೇಕಂತ ನನ್ನ RCB fans ಪರವಾಗಿ ಅವನಿಗೆ ಆಲ್ the best ಅಂತ ಹೇಳ್ತೀನಿ.
RCB ಇವಾಗ ಪಾಯಿಂಟ್ ಟೇಬಲ್ ಎರಡನೇ ಪೊಸಿಷನ್.
ನಾನು ಲಕ್ನೋಗೆ ಹೋಗ್ಬೇಕಾಗಿತ್ತು. ನನ್ನ ಫ್ರೆಂಡ್ ಮೇಲೆ ಇರೋ ಅಭಿಮಾನಕ್ಕೋಸ್ಕರ ನಾನು ಟೀಮ್ ನ ಬಿಟ್ಟು ಬಂದು ಅವನಿಗೆ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ ಇದೆಷ್ಟು ನಮ್ ಫ್ರೆಂಡ್ಶಿಪ್. ಯಾಕಂದ್ರೆ 30 ಇಯರ್ಸ್ ಫ್ರೆಂಡ್ಶಿಪ್. ನಾವು ಹೈಸ್ಕೂಲ್ 8th standard ಇಂದ 10th standard friendship ನಮ್ದು ಈಗಲೂ ನಾವು ಕಂಟಿನ್ಯೂ ಆಗ್ತದೆ. ಬಟ್ ಹೇಳ್ದಂಗೆ ಇವತ್ತು ಮ್ಯಾಚ್ ಇದೆ ಲಕ್ನೋ ಅಲ್ಲಿ, ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ರಿ. 18ನೇ ವರ್ಷ ಇದು, ಜೆರ್ಸಿ ನಂಬರ್ 18ನೇದು. ಕೋಇನ್ಸಿಡೆಂಟ್ ಅಲ್ಲಿ 3ನೇ ತಾರೀಕು ನಮ್ದು 18ನೇ ವರ್ಷದ ವೆಡ್ಡಿಂಗ್ ಆನಿವರ್ಸರಿ ಇದೆ. ಕಪ್ ಸಮೇತ ಈ ಸತ ನಾವು ಕಪ್ ತರ್ತೀರಿ ಅಹಮದಾಬಾದ್ ಇಂದ ಬೆಂಗಳೂರಿಗೆ. ಇಡೀ ಪ್ರಪಂಚದಲ್ಲೇ ಯಾರು ಸೆಲೆಬ್ರೇಟ್ ಮಾಡಿರಬಾರ್ದು, ಆ ತರ ಹಿಸ್ಟ್ರಿ ಕ್ರಿಯೇಟ್ ಮಾಡ್ತೀರಿ RCB fans. ಮತ್ತೊಮ್ಮೆ RCB fans ಪರವಾಗಿ ಈ ಎಂಟೈರ್ ಫಿಲಂ ಒಳ್ಳೇದಾಗ್ಲಿ, ಎಸ್ಪೆಷಲಿ ನನ್ನ ಫ್ರೆಂಡ್ ಸೀನಾ ಬೈಗೆ ಒಳ್ಳೇದಾಗ್ಲಿ. Thank you.